ನಮಸ್ಕಾರ ಸ್ನೇಹಿತರೆ, welcome to YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ನಿನ್ನೆ ವಿಧಾನಸೌಧದಲ್ಲಿ ಚರ್ಚೆ ಆಗಿರ್ತಕ್ಕಂಥ ವಿಚಾರ Dharmasthala ಕ್ಕೆ ಬಂದ ಭೀಮನ ಬಗ್ಗೆ. ನೂರಾರು ಶವಗಳನ್ನು ಹೂತಿಟ್ಟಿದ್ದೇನೆ, ಈಗ ಹದಿಮೂರು ಪಾಯಿಂಟಲ್ಲಿ ಪಾಯಿಂಟ್ ಮಾಡಿದ್ದಾನೆ, ಹದಿಮೂರು ಹದಿನಾಲ್ಕು ಹದಿನೈದು ಪಾಯಿಂಟ್ ಮಾಡಿದ್ದಾನೆ. ಆ ಪಾಯಿಂಟ್ ಬಗದ ಮೇಲೆ ಏನೂ ಸಿಕ್ಕಿಲ್ಲ ಏನೂ ಸಿಕ್ಕಿಲ್ಲ ಅಂತ ಬಿ ಜೆ ಪಿಯವರು ವಾದ. ಸಿಕ್ಕಿದೆಯೋ ಬಿಟ್ಟಿದೆಯೋ ನಮಗಂತೂ ಗೊತ್ತಿಲ್ಲ. ಕೆಲವೊಬ್ಬರು ಆರನೇ ಪಾಯಿಂಟಲ್ಲಿ ಹನ್ನೊಂದನೇ ಪಾಯಿಂಟ್ನಲ್ಲಿ ಸಿಕ್ಕಿದೆ ಅಂತ ಹೇಳ್ತವ್ರೆ, ಸೋರ್ಸಿಂದ ಅಷ್ಟೇ ಅದು ಸಮೇತ ಸಿಕ್ಕಿದೆ ಅಂತ ಹೇಳಬಾರ್ದು, ಸಿಕ್ಕಿಲ್ಲ ಅಂತಲೂ ಹೇಳಬಾರ್ದು. ಎಸ್ ಐ ಟಿ ತಂಡದವರು ಪ್ರೆಸ್ ಮೀಟ್ ಕರೆದು ಹೇಳ್ತಾರೆ ಸಿಕ್ಕಿದೆಯೋ ಸಿಕ್ಕಿಲ್ವೋ ಅಂತ ಹೇಳ್ತಾರೆ. ಅಲ್ಲಿವರೆಗೂ ನಾವು ಸುಮ್ಕೆ ಇರಬೇಕು. ಓಕೆ, ಇದೊಂದು ಪಾರ್ಟ್ ಆದರೆ ನೆಕ್ಸ್ಟ್ ಅವ್ರು ಏನು ಹೇಳ್ತಾವ್ರೆ ಅಂದರೆ, ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ, ಹಿಂದೂಗಳ ಶ್ರದ್ಧಾ ಕೇಂದ್ರದ ಮೇಲೆ ದಾಳಿ ಮಾಡ್ತಾವ್ರೆ ಅನ್ಯ ಎಡ ಎಡಪಂಥೀಯವರು, ಒಂದು ಕಪ್ಪು ಚುಕ್ಕಿ ಇಡ್ಲಿಕ್ಕೆ ರೆಡಿಯಾಗಿದ್ದಾರೆ ಅಂತ ಹೇಳ್ತಾವ್ರೆ. ಸ್ವಾಮಿ, ಇದು ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಎಂಟುನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ದೇವಸ್ಥಾನ. ಆವಾಗ ಹಿಂದೂಗಳ ದೇವಸ್ಥಾನ. ಈಗ ಏನಾಗಿದೆ? ಹಿಂದೂ ದೇವಸ್ಥಾನವಾಗಿ ಉಳಿದಿದೆಯಾ? ಹಿಂದೂ ದೇವಸ್ಥಾನ ಅಂದ್ಕೊಂಡಿದ್ದೀವಿ ನಾವೆಲ್ಲ, ಹೋಗ್ತಾ ಇದ್ದೀವಿ ಬರ್ತಾ ಇದ್ದೀವಿ, ಓಕೆ. ಆದರೆ ಸರ್ಕಾರ ದಾಖಲಾತಿಯ ಪ್ರಕಾರ ಅದು ಹಿಂದೂಗಳ ದೇವಸ್ಥಾನ ಅಲ್ಲ. ವೀರೇಂದ್ರ ಹೆಗಡೆಯವರ ವೀರೇಂದ್ರ ಹೆಗಡೆಯವರ ಇನ್ಸ್ಟಿಟ್ಯೂಟ್, ಜೈನರದು ಇನ್ಸ್ಟಿಟ್ಯೂಟ್ ಅಂತ ರಿಜಿಸ್ಟ್ರೇಷನಲ್ಲಿದೆ. ಇನ್ನೊಮ್ಮೆ ಚೆಕ್ ಮಾಡಿ. ನಿಮಗೆ ಏನಾದರೂ ತಾಕತ್ತಿದ್ದರೆ B J B J P ಅವರಿಗಾದರೂ, ಕಾಂಗ್ರೆಸ್ನವರಿಗಾದರೂ, ಜೆ ಡಿ ಎಸ್ನವರಿಗಾದರೂ ನಿಮಗೆ ತಾಕತ್ತಿದ್ದರೆ ಹಿಂದೂ ದೇವಾಲಯವನ್ನು ಹಿಂದೂ ದೇವಾಲಯವನ್ನಾಗಿ ಬಿಡಿ. ವೀರೇಂದ್ರ ಹೆಗಡೆಯವರ ಕಡೆಯಿಂದ ಹೇಳಿಸಿ ನೋಡೋಣ, ಇದು ಹಿಂದೂಗಳ ದೇವಸ್ಥಾನ, ಇದು ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲ ಅಂತ ಹೇಳಿಸಿ ನೋಡೋಣ. ಇದೆಯಾ ತಾಕತ್ತು ನಿಮಗೆ? ಅಲ್ಲಿ ಏನಾದರೂ ಹಿಂದೂಗಳು ಇಲ್ಲ ಮುಸ್ಲಿಮ್ಸು ಅಂತ ಏನಾದರೂ ಭೇದ ಭಾವ ಇದೆಯಾ? ನೋಡಿ ಸ್ವಾಮಿ, ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು ಹಿಂದೂಗಳ ಮೇಲೇ ಆಗಿರ್ತಕ್ಕಂಥದ್ದು. ಯಾವುದೇ ಬೇರೆ ಒಂದು ಧರ್ಮದ ಬಗ್ಗೆ, ಧರ್ಮದವರ ಹೆಣ್ಣುಮಕ್ಕಳ ಮೇಲೆ ಇನ್ನೊಬ್ಬರ ಮೇಲೆ ಅತ್ಯಾಚಾರ ಆಗಿದೆಯೋ ಇಲ್ಲವೋ ನಮಗೆ ಗೊತ್ತಿಲ್ಲ. ಬಟ್ ಆಗಿರ್ತಕ್ಕಂಥದ್ದು ಹಿಂದೂಗಳ ಮೇಲೆ ಅತ್ಯಾಚಾರ ಎಸಗಿದ್ದಾರೆ, ಕೊಲೆ ಮಾಡಿದ್ದಾರೆ, ಸುಲಿಗೆ ಮಾಡಿದ್ದಾರೆ, ಅವೆಲ್ಲ ಉಂಟು. ಅದ್ರ ಬಗ್ಗೆ ತನಿಖೆ ಮಾಡಿ ಅಂತ ಹೇಳ್ತಾ ಇರೋದು. ದೇವಸ್ಥಾನದ ಭಕ್ತಾದಿಗಳು ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡೋಣ, ಇಲ್ಲಂತ ಹೇಳೋದಿಲ್ಲ. ದೇವಸ್ಥಾನಕ್ಕೆ ಧಕ್ಕೆ ಆದರೆ ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ತನಿಖೆ ಮಾಡಿ ಅಂದರೆ ಧಕ್ಕೆ ಆಗ್ತಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಹಿಂದೂ ದೇವಸ್ಥಾನ ಮೇಲೆ ಧಕ್ಕೆ ಅಂತ ಹೇಳ್ತಾ ಇದ್ದೀರಲ್ಲ, ಹಿಂದೂ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದೀರಾ.
ಸ್ವಾಮಿ, ಅದು ಹಿಂದೂ ದೇವಾಲಯವೇ ಅಲ್ಲ ಅಂತ ವೀರೇಂದ್ರ ಹೆಗ್ಗಡೆ ಅವರೇ ನಮ್ಮ ಇನ್ಸ್ಟಿಟ್ಯೂಟ್ ಅಂತ ತಗೊಂಡಿದ್ದಾರೆ. ಅದನ್ನ ರಿಜಿಸ್ಟ್ರೇಷನ್ ಕಾಪಿ ಸಮೇತ ಉಂಟು. ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತರಲ್ಲೇ ನಮ್ಮ ಜೈನ್ ಇನ್ಸ್ಟಿಟ್ಯೂಟ್ ಅಂತ ಮಾಡ್ಕೊಂಬಂದಿದ್ದಾರೆ. ಅದನ್ನು ಹೋಗಿ ಹೋಗಿ ನೀವು ಹಿಂದೂಗಳು ದೇವಸ್ಥಾನದ ಮೇಲೆ ಹಿಂದೂಗಳು ದೇವಸ್ಥಾನದ ಮೇಲೆ ಆರೋಪ ಮಾಡ್ತಾ ಇದ್ದಾರಲ್ಲ, ಹಿಂದೂ ದೇವಸ್ಥಾನ ಅಂತ ಪ್ರೂವ್ ಮಾಡಿರಿ. ಹಿಂದೂ ದೇವಸ್ಥಾನ ಅಂತ ಪ್ರೂವ್ ಮಾಡೋ ತಾಕತ್ತು ನಿಮಗಿದ್ದರೆ ಪ್ರೂವ್ ಮಾಡಿ. ಇಲ್ಲ ವೀರೇಂದ್ರ ಹೆಗ್ಗಡೆ ಅವರನ್ನು ಕರೆಸಿ ಕೇಳಿ, ಇದು ಹಿಂದೂ ದೇವನ ಹಿಂದೂ ಹಿಂದೂಗಳ ದೇವಾಲಯನಾ ಇಲ್ಲ ನಿಮ್ಮ ಇನ್ಸ್ಟಿಟ್ಯೂಟ್ ಅಂತ ಕೇಳಿ ಅವ್ರ ಬಾಯಲ್ಲಿ ಬರಲಿ. ಇದು ಹಿಂದೂಗಳ ದೇವಸ್ಥಾನ ಅಂತ ಬಾಯಲ್ಲಿ ಬರಲಿ, ನೋಡೋಣ ಮುಂದೆ. ಹಿಂದೂಗಳ ದೇವಸ್ಥಾನವಾದರೆ ಹಿಂದೂಗಳ ದೇವರು ಮಂಜುನಾಥ ಸ್ವಾಮಿಯವರ ಹೆಸರಲ್ಲಿರ್ತಕ್ಕಂಥದ್ದು ಆ ಜಾಗ. ಒಂದು ಎಕರೆ ಎಪ್ಪತ್ತು ಸೆಂಟ್ಸ್ ಏನಿದೆಯಲ್ಲ ಆ Darmasthala ದ ಮಂಜುನಾಥ ಸ್ವಾಮಿಯ ದೇವಸ್ಥಾನ ದೇವಸ್ಥಾನದ ಹೆಸರಲ್ಲಿರಬೇಕು. ಆದರೆ ದೇವರ ಜಾಗವನ್ನು ಸಮೇತ ವೀರೇಂದ್ರ ಹೆಗ್ಗಡೆ ಅವರ ಹೆಸರಲ್ಲಿದೆ. ಅದನ್ನ ಚೆಕ್ ಮಾಡ್ಕೊಳ್ಳಿ ಮೊದಲು. ಆಡಳಿತ ಯಾರನ್ನ ಮಾಡಲಿ, ನಮಗೆ ಸಂತೋಷ. ಅವ್ರು ಜೈನರಾಗಿರಲಿ, ಆಡಳಿತ ಮಾಡಲಿ, ಬೇಡ ಅಂತ ಹೇಳೋದಿಲ್ಲ. ಆದರೆ ಅಲ್ಲಿರ್ತಕ್ಕಂಥ ಆಸ್ತಿ, ದೇವಸ್ಥಾನದ ಜಾಗ ದೇವರ ಹೆಸರಲ್ಲಿರಬೇಕಲ್ವ? ಏನೇನೋ ಏನೇನೋ ಕತೆ ಕಟ್ತೀರಲ್ರಿ. ನಿಜವಾದ ತನಿಖೆ ಮಾಡಲಿಕ್ಕೆ ಬಿಡಿ, ಸತ್ಯಾಂಶ ಏನೆಂಬುದು ಹೊರಗೆ ಬರಲಿ. ಆಮೇಲೆ ನೀವು ಏನು ಮಾಡಬೇಕು ಅದು ಮಾಡ್ಕೊಳ್ಳಿ. ಅವಯ್ಯ ಬಂದಿದ್ದಾನ ಭೀಮಾ, ಎಲ್ಲದಕ್ಕೂ ರೆಡಿಯಾಗೇ ಬಂದಿದ್ದಾನೆ. ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ಧಕ್ಕೆ ತಂದರೆ ಅವನಿಗೆ ಜೀವಾವಧಿ ಶಿಕ್ಷೆ ಆದರೂ ಕೊಡಿ, ಇಲ್ಲ ಗಲ್ಲಿಗಾದರೂ ಏರಿಸಿ, ಅದಕ್ಕೂ ನಮಗೆ ಸಂಬಂಧನೇ ಇಲ್ಲ. ನಮಗೆ ಅಲ್ಲಾಗಿರ್ತಕ್ಕಂಥ ಅನೇಕ ಹಿಂದೂಗಳ ಮೇಲೆ ಅತ್ಯಾಚಾರ, ಕೊಲೆ, ರೇಪ್, ಮರ್ಡರ್ ಆಗಿರ್ತಕ್ಕಂಥದ್ದಕ್ಕೆ ನ್ಯಾಯ ಬೇಕು ಅಂತ ಕೇಳ್ತಾ ಇರೋದು. ಏನೂ ಆಗಿಲ್ವಾ? ಸಂತೋಷ. ಆದರೆ ಅಲ್ಲಿ ಆಗಿರ್ತಕ್ಕಂಥದ್ದು ನಿಜನ ಸುಳ್ಳ? ಇದೊಂದು ತನಿಖೆಯಿಂದ ಸ್ಪಷ್ಟವಾಗಿ ಗೊತ್ತಾಗಲಿ ಬಿಡಲಿ. ಈ ತನಿಖೆಯಿಂದ ಸ್ಪಷ್ಟವಾಗಿ ಆಗಿದೆಯೋ ಆಗಿಲ್ವಾ ಎಂಬುದು ನಾಲ್ಕು ಜನಕ್ಕೆ ಗೊತ್ತಾಗಲಿ ಬಿಡಿ. ತನಿಖೆಗೆ ಸಹಕರಿಸಿ. ದೊಡ್ಡ ಸಾಹೇಬರಿದ್ದಾರಲ್ವಾ, ರಾಜ್ಯಸಭೆ ಸದಸ್ಯರು ವೀರೇಂದ್ರ ಹೆಗ್ಗಡೆ ಅವರು, ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದೀರಾ, ಹಾಗೆ ಹೀಗೆ ಅಂತ ಬುರ್ ಹಾಗೆ ಹೀಗೆ ಅಂತೇಳಿ ನೀವು ಇದೇ ಮಾಡ್ತಾಯಿದ್ದೀರಲ್ಲ. ನೋಡಿ ಸ್ವಾಮಿ, ವೀರೇಂದ್ರ ಹೆಗ್ಗಡೆ ಅವರೇ, ಹೊರಗೆ ಬಂದುಬಿಟ್ಟು ನಾನು ರಾಜ್ಯಸಭಾ ಸದಸ್ಯರಿದ್ದೀನಿ ಬಿ ಜೆ ಪಿಯಲ್ಲಿ, ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ, ಹಿಂದೂಗಳ ಶ್ರದ್ಧಾ ಕೇಂದ್ರದ ಮೇಲೆ ಅಂತ ಹೇಳ್ಬೇಕು ನೀನು, ನಿಮ್ಮ ಇನ್ಸ್ಟಿಟ್ಯೂಟ್ ಮೇಲೆ ಅಂತ ಹೇಳ್ಬಾರ್ದು. ಬಂದು ಏನು ಅಪ್ರ ಅಪವಾದ ಬಂದಿದೆಯೋ ಈ ಅಪವಾದವೆಲ್ಲ ಮುಕ್ತವಾಗಿ ತನಿಖೆ ಆಗಿ ಹೊರಬೀಳಲಿ. ಏನು ಹೇಳು, ಇಲ್ಲಿ ಏನೂ ಆಗಿಲ್ಲ ಅಂತ ಪ್ರೂವ್ ಮಾಡಲಿ ಎಸ್ ಐ ಟಿ ಅವರು. ತಪ್ಪಾಗಿದ್ದರೆ ತಪ್ಪು ಅಂತೇಳಿ, ತಪ್ಪಾಗಿಲ್ವಾ ತಪ್ಪು ಆಗಿಲ್ಲ ಅಂತಲೇ ರಿಪೋರ್ಟ್ ಬರಲಿ, ಅಲ್ಲೇ ತಗೊಂಡು ವೇಟ್ ಮಾಡಿ, ಸಹಕರಿಸಿ ತನಿಖೆ ಅಂತ ಯಾಕೆ ಮುಂದೆ ಬಂದು ಹೇಳ್ತಾ ಇಲ್ಲ ವೀರೇಂದ್ರ ಹೆಗ್ಗಡೆ ಅವರು? ಹೊರಗೆ ಬಂದೊಂದು ಪ್ರೆಸ್ ಮೀಟ್ ಯಾಕೆ ಹೇಳ್ತಾ ಇಲ್ವಾ? ಕುಂಬಳಕಾಯಿ ಕಳ್ಳ ಅಂದ್ಬಿಟ್ಟು ಯಾಗಲೇ ಯಾಕೆ ಮುಟ್ಟು ನೋಡ್ಕೊತೀರಾ? ಎಲ್ಲ ಯೂಟ್ಯೂಬರ್ಸ್ ಮೇಲೆ ಗ್ಯಾಂಗ್ ಆರ್ಡರ್ ಆಗ್ತಾ ಇರ್ತೀರಾ?
ಇದರಲ್ಲಿ ಗೊತ್ತಾಗುತ್ತಲ್ವಾ ತಪ್ಪು ಇದೆಯೋ ಇಲ್ವಾ ಎಂಬುದು. ಈಗ ವಿಡಿಯೋ ಆಗ್ತದೆ, ದಯವಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ. Thank you. ನೋಡಿ
ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ ಅವಹೇಳನ ಮಾಡುವಂತ ಪ್ರಕ್ರಿಯೆಗಳು ನಿರಂತರವಾಗಿ ಕಳೆದ ಕೆಲವು ದಿನಗಳಿಂದ ನಡೀತಾನೆ ಬಂದಿದೆ. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಕೆಲವರು ಕೊಡ್ತಾ ಇರುವಂತಹ ಹೇಳಿಕೆಗಳನ್ನು ನೋಡಿದಾಗ ಇಡೀ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿರುವಂತಹ ಪ್ರವೃತ್ತಿ ಬೆಳೆದಿರುವಂತದ್ದು ನಮ್ಮೆಲ್ಲರ ನಂಬಿಕೆಗಳ ಮೇಲೆ, ನಮ್ಮೆಲ್ಲರ ಶ್ರದ್ಧೆಯ ಮೇಲೆ ದೊಡ್ಡ ಆಘಾತವನ್ನ ಇವತ್ತು ನಿರ್ಮಾಣ ಮಾಡಿದೆ. ಆರಂಭದಲ್ಲಿ ಅನಾಮಿಕ ಐದು ಗುಂಡಿ, ಆರು ಗುಂಡಿ, ಹತ್ತು ಗುಂಡಿ, ಹದಿಮೂರು ಗುಂಡಿ ಅಂತ ಹೇಳಿ ಇವತ್ತು ಹದಿನೈದು ಹದಿನಾರು ಗುಂಡಿಗಳ ಗುಂಡಿಗಳನ್ನು ತೆಗೆದರೂ ಕೂಡ ಏನೂ ಸಿಕ್ಕಿಲ್ಲ ಅನ್ನುವಂಥದ್ದು
ಆಯ್ತು ಈಗ.
ಸ್ವಾಮಿ, ನಿಮಗೆ ಏನಾದರೂ ಎಸ್ ಐ ಟಿ ಅವರು ಹೇಳಿದಾರಾ ಬಂದು ಏನು ಸಿಕ್ಕಿಲ್ಲ ಅಂತ? ಫಸ್ಟ್ ತನಿಖೆ ಮಾಡೋಕ್ಕೆ ಬಿಡಿ. ಹಿಂದೂಗಳ ಶ್ರದ್ಧಾ ಕೇಂದ್ರ ಅಂತ ಹೇಳ್ತಿರಲ್ಲ, ಹಿಂದೂಗಳ ಶ್ರದ್ಧಾ ಕೇಂದ್ರ ಅಂತ ಪ್ರೂವ್ ಮಾಡೋ ತಾಕತ್ತು ನಿಮಗಿದೆಯಾ? ಹಿಂದೂಗಳ ದೇವಸ್ಥಾನ ಅಂತ ಪ್ರೂವ್ ಮಾಡೋ ತಾಕತ್ತು ನಿಮಗಿದೆಯಾ ಸುನಿಲ್ ಕುಮಾರ್ ಅವರೇ? ಅದನ್ನ ಪ್ರೂವ್ ಮಾಡಿ ಮೊದಲು. ಅದು ಹಿಂದೂ ದೇವಾಲಯನೋ ಜೈನ್ ಇನ್ಸ್ಟಿಟ್ಯೂಟೋ ಅಂತ ಆಮೇಲೆ ಮುಂದಕ್ಕೆ ಮಾತಾಡಿ.
ಮೇಲ್ನೋಟಕ್ಕೆ ಗೊತ್ತಾಗಿದೆ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ನಾನು ನಿಮ್ಮ ಮುಖಾಂತರ ಆಗ್ರಹವನ್ನು ಮಾಡುವಂಥದ್ದು, ರಾಜ್ಯದಲ್ಲಿರುವಂತಹ ಊಹಾಪೋಹಗಳಿಗೆ ನೀವು ತೆರೆ ಎಳಿಬೇಕು. ಎಸ್ ಐ ಟಿಯ ತನಿಖೆ ಯಾವ ಹಂತಕ್ಕೆ ತಲುಪಿದೆ, ತನಿಖೆ ಇನ್ಯಾವುದೋ ದಿಕ್ಕಿನ ಕಡೆಗೆ ಹೋಗೋದಕ್ಕಿಂತ ಮುಂಚೆ ಇನ್ಯಾರೋ ಬಂದು ಹೇಳ್ತಾರೆ ಎನ್ನುವ ಕಾರಣಕ್ಕೆ ಎಷ್ಟು ಗುಂಡಿಗಳನ್ನು ಕೂಡ ತೆಗಿಲಿಕ್ಕಾಗಲ್ಲ. ಹಾಗಾಗಿ ಧಾರ್ಮಿಕ ನಂಬಿಕೆಯ ಮೇಲೆ ಯಾರು ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ ಅಂತವ್ರ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕು.
ಓಕೆ,
ಧರ್ಮಸ್ಥಳದ ಪಾವಿತ್ರ್ಯತೆಯನ್ನ ಕಾಪಾಡಲಿಕ್ಕೆ ಸರ್ಕಾರ ಎಚ್ಚರಿಕೆಯನ್ನ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥ ಹಿನ್ನೆಲೆಯಿಂದ ಈ ತನಿಖೆ ಎಲ್ಲಿಯ ತನಕ ಬಂದಿದೆ ಅನ್ನುವಂಥದ್ದನ್ನ ಮಾನ್ಯ ಗೃಹ ಸಚಿವರು ತಕ್ಷಣ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ. ಇನ್ನೆಷ್ಟು ಗುಂಡಿ ತೆಗಿತೀರಿ ಅನ್ನುವಂಥದ್ದನ್ನು ಕೂಡ ಸರ್ಕಾರ ಸ್ಪಷ್ಟ ಮಾಡಬೇಕು.
ಆಯ್ತು, ಪ್ರಶ್ನೆ ಮಾಡಿದ್ರಲ್ಲ.
ಎಷ್ಟು ಗುಂಡಿ ತೆಗಿತೀರಿ, ಇಲ್ಲಿಯ ತನಕ ಮೂಳೆ ಸಿಕ್ಕಿದೆಯಾ ಮಣ್ಣು ಸಿಕ್ಕಿದೆಯಾ ಅನ್ನುವಂಥದ್ದನ್ನ ಸರ್ಕಾರ ಸ್ಪಷ್ಟ ಮಾಡಿ.
ಝೀರೋ ಅವರೇ, ಸುನೀಲ್ ಕುಮಾರ್ ಝೀರೋ ಅವರೇ, ಇದು ನಾನು ಹೇಳಿದ್ದೆ, ನಾಳೆ ಡೀಟೇಲ್ ಚರ್ಚೆ ಕೊಡ್ತೇನೆ ಅಂತ. ಈಗಲೇ ಅರ್ಜೆಂಟ್ ಒಂದು ನಿಮಿಷ ಅಂತ ಹೇಳ್ತೀರಿ. ಈಗ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸುನೀಲ್ ಸುನೀಲ್ ಕುಮಾರ್ ಅವರು ಬಹಳ ಪ್ರಾಮುಖ್ಯವಾದಂಥ ಮತ್ತು ಗಂಭೀರವಾದಂಥ ಪ್ರಶ್ನೆಯನ್ನ ಇವತ್ತು ಶೂನ್ಯ ವೇಳೆಯಲ್ಲಿ ಎತ್ತಿದ್ದಾರೆ.
ಯಾಕೆ ಎದ್ದಿದ್ದೀರಿ? ಕೂತ್ಕೊಳ್ಳಿ ಅಲ್ಲಿ. ಗಣೇಶ್, ರಂಗನಾಥ್.
ನಾವು ಸರ್ಕಾರ ಏನು ಕಂಪ್ಲೇಂಟ್ಸ್ ಬಂತು, ಜೊತೆಗೆ ಆ ಭಾಗದ ಜನಸಮುದಾಯದ ಒತ್ತಾಯದ ಮೇಲೆ ಇದಕ್ಕೆ ತನಿಖೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದನ್ನ ಹತ್ತೊಂಬತ್ತು ಏಳು ಇಪ್ಪತ್ತೈದರಲ್ಲಿ ಒಂದು ಎಸ್ ಐ ಟಿಯನ್ನೇ ಪ್ರಾರಂಭ ಮಾಡಿ ತನಿಖೆಯನ್ನ ಮಾಡೋದಕ್ಕೆ ಆದೇಶ ಮಾಡಿದ್ದೇವೆ. ಈ ತನಿಖೆ ನಡೀತಾ ಇದೆ.
ತನಿಖೆ ಪೂರ್ಣ ಆಗಬೇಕು, ಅದಕ್ಕೂ ಒಂದು ಕಾಲಮಿತಿನೂ ಕೂಡ ಇರುತ್ತೆ. ತನಿಖೆ ಅಂತ ಹೇಳಿದ್ರೆ ಎಷ್ಟು ತಾವು ಹೇಳಿದಾಗೆ ನೂರಾರು ಗುಂಡಿಗಳನ್ನ ಅಗೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಒಂದು ಹಂತಕ್ಕೆ ತಲುಪಿದ ಮೇಲೆ ಖಂಡಿತವಾಗಿ ಎಸ್ ಐ ಟಿನವರು ವರದಿಯನ್ನು ಕೊಡ್ತಾರೆ. ಆ ವರದಿ ಬಂದ ಮೇಲೆ ನಾನು ಹೆಚ್ಚಿನ ಮಾಹಿತಿಯೊಂದಿಗೆ ಉತ್ತರವನ್ನು ಕೊಡಬಹುದು. ಆದ್ದರಿಂದ ವರದಿ ಬಂದ ನಂತರ ನಾನು ಇದಕ್ಕೆ ಉತ್ತರವನ್ನು ಕೊಡ್ತೇನೆ.
ಅಲ್ಲ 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 ಅಲ್ಲ
ಮಾನ್ಯ
ಎಲ್ಲ
ಸಭಾಧ್ಯಕ್ಷರೇ, ಒಂದಲ್ಲ ಅಲ್ಲ ಒಂದೇ ಬಹಳ
ಆಯ್ತು,
ನಮ್ಮ ಗೃಹ ಮಂತ್ರಿಯಾದ ಪರಮೇಶ್ವರ್ ಅವರು ಕರೆಕ್ಟ್ ಹೇಳಿದ್ದಾರೆ. ತನಿಖೆ ಫಲಿತಾಂಶ ಬಂದ ಮೇಲೆ ಹೇಳ್ತೀವಿ ಅಂತ ಹೇಳಿದ್ದಾರೆ, ಕರೆಕ್ಟ್ ಹೇಳಿದ್ದಾರೆ. ಆದರೆ ಇಲ್ಲಿ
ಇದು ಬಹಳ
ಆಯ್ತು, ಬರೆದು ಕೊಡಿ ಬರ್ತಾರೆ.
ಅಲ್ಲ ಸಭಾಧ್ಯಕ್ಷರೇ, ನಾನು ಗೃಹ ಸಚಿವರಲ್ಲಿ ಒಂದ್ ಕೇಳ್ತೀನಿ.
ಅನಾಮಿಕ ಸುಳ್ಳು
ಆಲ್ರೆಡಿ ಗೊತ್ತಾಗಿದೆ ಎಷ್ಟು ಗುಂಡಿ ಅಂತ ತಗ್ಸೋದು.
ಆಯ್ತು,
ಈಗ
ಅಲ್ಲ, ಅನಾಮಿಕ ಎಲ್ಲೆಲ್ಲಿ ತೋರಿಸು, ಎಲ್ಲ ಕಡೆ ಎಗ್ಗಕ್ಕಾಗುತ್ತ ಹಂಗಾದ್ರೆ?
ಓಕೆ,
ಈಗ
ಅವನ ಅನಾಮಿಕಗೆ ಬುರುಡೆ ಎಲ್ಲಿಂದ ಸಿಕ್ಕಿದೆ?
ಆ ಉತ್ತರ ಕೊಟ್ಟಿದ್ದಾರಲ್ಲ,
ಬುರುಡೆ ಎಲ್ಲಿಂದ ತಂದ ಅವನು?
ಈಗ ಸಭಾಧ್ಯಕ್ಷರೇ,
ಅಲ್ಲ, ಬುರುಡೆನ ಎಲ್ಲಿಂದ ತಂದ ಅನಾಮಿಕ?
ಯಾ ಅಲ್ಲ, ಕೂತ್ಕೊಳ್ಳಿ ಒಂದು ನಿಮಿಷ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದೇ ಒಂದೇ
ಯಾಕೆ ಕೂತಾಕ್ತೀರಿ?
ಅಲ್ಲ, ಅವ್ನು ಬುರುಡೆ ಎಲ್ಲಿಂದ ತಗೊಂಬಂದಂತ ಗೊತ್ತಾಗಬೇಕಲ್ಲ.
ಜಸ್ಟ್ ಒಂದ್ ಮಿನಿಟ್ ಒಂದ್ ಮಿನಿಟ್. ಈಗ ಉಸ್ತುವಾರಿ ಸಚಿವರು
ಆಯ್ತು, ಬಂದು ಕೂತ್ಕೊಳ್ಳಿ.
ಎಲ್ಲಿ ಸಿಕ್ತು ಬುರುಡೆ ಅವನಿಗೆ?
ದಕ್ಷಿಣ ಕನ್ನಡದ
ಬುರುಡೆ ಬದುಕ್ಬೇಕಂತ ಜಾಗ ಬೇಕಲ್ಲ.
ಆಯ್ತು, ಅಲ್ಲಿ ಬೊಬ್ಬೆ ಹಾಕಿದ್ರೆ ಆಯ್ತು, ಅಲ್ಲಿ ನಿಂತ್ಕೊಂಡು ಕೂತ್ಕೊಂಡು ಯಾರು ಕೇಳ್ತಾರೆ ನಿಮ್ಮ ಬೊಬ್ಬೆಗೆಲ್ಲ? ಇಲ್ಲಿ ಸುಮ್ಮನೆ ಅನಗತ್ಯವಾಗಿ ಇಷ್ಟು ದಿವಸ ಕಚೇರಿಯಲ್ಲಿ ಇದ್ರು, ಯಾಕೆ ಹೋಗಿ ಮಾತಾಡ್ಲಿಲ್ಲ? ಕಚೇರಿಯಲ್ಲಿ ಅಲ್ಲಿ ಹೋಗಿ ಮಾತಾಡ್ಬೇಕಿತ್ತು, ಆಫೀಸಲ್ಲಿ ಅಲ್ಲಿ ಮಾತಾಡಿದೆ. ಅವರು ಝೀರೋ ಪ್ರಶ್ನೆ ಎತ್ತಿದಾಗ ನೀವೆಲ್ಲ ನಿಂತೀರ ಅಂತ ಹೇಳಿದ್ರೆ
ಸ್ವಲ್ಪ ಇರ್ರಿ.
ಇಷ್ಟು ದಿವಸ ಹೋಗಿ ಮಾತಾಡ್ಲಿಲ್ಲ ನೀವು ಯಾರು ಕೂಡ.
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಒಂದ್ ನಿಮಿಷ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರು ಮತ್ತೆ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು ಒಂದು ಹೇಳಿಕೆ ಮಾಡಿದ್ರು. ದಕ್ಷಿಣ ಕನ್ನಡ ಪೊಲೀಸ್ ಅವರೇ ಇದನ್ನ ಬಹಳ ಚೆನ್ನಾಗಿ ಪ್ರೊಸೀಡ್ ಮಾಡ್ತಾ ಇದ್ರು, ವಿಚಾರಣೆ ಮಾಡಕ್ಕೆಲ್ಲ ಅರ್ಹತೆ ಇದೆ, ಅವ್ರಿಗೆ ಕ್ಷಮತೆ ಇದೆ. ಆದರೆ ಎಡಪಂಥೀಯ ಕೆಲವು ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಅವರ ಆಗ್ರಹದ ಮೇಲೆ ಎಸ್ ಐ ಟಿ ಮಾಡಿದೀವಿ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಚರ್ಚೆಗೆ ತಗೊಂಡು ಆಗ್ತದ ಇದು ಝೀರೋ. ನಾಳೆ ಇದನ್ನು ಚರ್ಚೆಗೆ ತಗೊಳ್ಬೇಕಾದ್ರೆ ಅಲ್ಲ,
ಒಂದ್ ನಿಮಿಷ, I will complete I will complete.
Sir, ನಾಳೆ
ಇದು
ಈಗ ಈಗ
ಚರ್ಚೆ ಕೊಟ್ಬಿಡಿ ಇದು. ನಾಳೆ
ಆಯ್ತು, ನಾಳೆಗೆ
ಸಾಹೇಬ್ರೆ, ನೀವು ಅವತ್ತು ವಿಡಿಯೋ ನೋಡಿಲ್ಲಂಗ ನೋಡ್ಕೊಂಬಂದು ಹಿಂದಕ್ಕೆ ಹೋಗಿ. ಭೀಮಾ ಅವರು ಗಂಟೆಗಟ್ಟಲಲ್ಲಿ ಕಾಲ್ಕೊಂಡು ನಿಂತ್ಕೊಂಡಿದ್ರು, ಆದರೆ ಒಬ್ಬರು ಅಲ್ಲಿನ ಪೊಲೀಸ್ನವರು ಹೋಗಿಲ್ಲ ಅಲ್ಲಿಗೆ. ಭೀಮ್ಗೆ ಏನಾದರೂ ಆಗಿದ್ದರೆ ನೀವು ಹೊಣೆನಾ?
ಇವತ್ತು ಬೇಡ. ನೀವು you are a senior member, you are senior.
ನಾಳೆ ಚರ್ಚೆಗೆ,
ಇದು ಅಗ ಇದು ಅಗತ್ಯದ ವಿಚಾರ, ಒಳ್ಳೆ ಇದು ಅಗತ್ಯದ ವಿಚಾರ ಅಂತ ಕೇಳಿಕೊಂಡೆ ಪ್ರತಿಪಕ್ಷ ನಾಯಕರು ಮತ್ತು ಸುರು ಕೇಳಿದಾಗ ಇದಕ್ಕೆ ನಾವೀಗ ಚರ್ಚೆಗೆ ಅವಕಾಶ ಮಾಡಿರೋದು, ಕೊಟ್ಟಿರೋದು.
ಅಲ್ಲ, ನಾಳೆ ಚರ್ಚೆ ತಗೊಳ್ಳಿ ಸರ್, ಚರ್ಚೆ ತಗೊಳ್ಳಿ ನಾಳೆ. ಅಧ್ಯಕ್ಷರೇ, ನಾಳೆ ಚರ್ಚೆ ತಗೊಳ್ಳಿ. ದಿನೇಶ್, ನಾಳೆ ನಾಳೆ ಚರ್ಚೆ
ಇದಕ್ಕೆ ಬೇಕಾದ ನಾಳೆಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಮಾಡಿ, ಚರ್ಚೆ ಮಾಡಿ, ಏನ್ ತೊಂದರೆ ಇಲ್ಲ.
ನಾಳೆ ಉತ್ತರ ಕೊಡುವಾಗ ಮತ್ತೆ ಬೇಕಾದ್ರೆ ನಾವು ಚರ್ಚೆಗೆ ತಗೊಳ್ಳಿ. ಈಗ ಝೀರೋ ಅವರಲ್ಲ, ನೀವು ಬೇಕು ನಾಳೆ ಅವಕಾಶ ಕೊಡ್ತೇನೆ ನಾನು.
ಚರ್ಚೆ ಅಗತ್ಯ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ. ಗೃಹ ಇಲಾಖೆ ಒಳ್ಳೆ ಕೆಲಸ
ಅಧ್ಯಕ್ಷರೇ, ಮನ
ಆಯ್ತು
ಮಾಡ್ತಾ ಇದೆ,
ಬಂದಂತೆ ಮನ ಬಂದಂತೆ
ಆಯ್ತು,
ಪೊಲೀಸರು ತನಿಖೆ
ಒಬ್ಬ
ಮತ್ತೆ
ಮಾಡ್ತಾ ಇದ್ದಾರೆ,
ವ್ಯಕ್ತಿ
ನೀವು ಸೀರಿಯಸ್ ಗೊತ್ತಿದೆ.
ಚರ್ಚೆ. ಹೇಳ್ತಾ ಹೋಗಿದ್ದಾನೆ.
ಸಾಕು.
ಅದು ನೀವು ನಾಳೆ ಕೊಡ್ತೇನೆ, ನಾಳೆ ಚೇಂಜ್ ಮಾಡಿ ಕೊಡ್ತೇನೆ.
ಇವರು ಹೊಂಡ ಹೊಡಿತಾ ಹೋಗ್ತಾ ಇದ್ದಾರೆ. ಕೆಲವು ಬಹಳ ಹಿರಿಯ
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಮಾತಾಡ್ ಕೇಳಿ.
ಅಧಿಕಾರಿಗಳಲ್ಲಿ ಸಮಯ ಕೊಡ್ತಾ ಇದ್ದಾರೆ.
ಇದೆಲ್ಲ ಈಗಾಗಲೇ
ಎಡಪಂಥೀಯರು ಪಶ್ಚಿಮ ಘಟ್ಟದಲ್ಲಿ ನಕ್ಸಲೈಟ್ ತಂದು ಹಾಕಿದ್ದು ಇದೇ ವ್ಯಕ್ತಿಗಳೇ.
ಆಯ್ತು, ಅದು ಬೇರೆ ಪ್ರಶ್ನೆ. ಈಗ ಇದನ್ನು ಮಾತಾಡಿ ಈಗ.
ಆಯ್ತಾಯ್ತು
ಇವತ್ತು ಅದನ್ನ ಅನುಭವಿಸಿದ್ದೇವೆ ನಾವು ಪಶ್ಚಿಮ ಘಟ್ಟದಲ್ಲಿ.
ಅದು ಈಗ ಝೀರೋ ಅವರಲ್ಲಿ ಯಾಕೆ ಚರ್ಚೆ ಮಾಡ್ತೀವಿ?
ನಾನು
ನೀವು ಸೀರಿಯಸ್
ಇದನ್ನು ಎಷ್ಟು ಉದ್ದ
ಹೇಳಿರ್ತಕ್ಕಂಥದ್ದು
ಅಲ್ವಾ?
ತಗೊಂಡೋಗ್ತೀರಿ ನೀವು?
ಬೇಕಾದ್ರೆ ಮತ್ತೊಮ್ಮೆ ಹೇಳ್ತೀನಿ ಹೇಳಿಕೆ
ಅದೇ ಚರ್ಚೆಗೆ ಅವಕಾಶ ಬೇಕಾದ್ರೆ
ಎಷ್ಟು ಉದ್ದ
ಏ- ಏನ್ ಹೇಳಿದೆ ಅಂತ.
ಕೊಡ್ತೇನೆ.
ತಗೊಂಡೋಗ್ತೀರಿ?
ಅನೇಕ ಸಂಘಟನೆಗಳು, ಅನೇಕ ವ್ಯಕ್ತಿಗಳು, ಕೆಲವು ಎಡಪಂಥಿ ಅಂತಲೂ ಹೇಳಿದ್ದೀನಿ, ಅದರಲ್ಲೇನು
ನೀವು ನಾಲ್ಕು ಚರ್ಚೆಗೆ ಅವಕಾಶ ಕೇಳಿ, ಆ ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ. ಹರೀಶ್, ನಾಳೆ ಕೊಡ್ತೇನೆ ಚರ್ಚೆಗೆ.
ಅಧ್ಯಕ್ಷರೇ, ನಾಳೆ ಅದನ್ನ ಕ್ವಶನ್ ಅವರ್ ಆದ್ಮೇಲೆ
ತಪ್ಪೇನಿಲ್ಲ. ಅನೇಕ ಅನೇಕ ಜನ ಅದನ್ನ ಒತ್ತಾಯ ಮಾಡಿದ್ದಾರೆ.
ಮಂತ್ರಿ ಅವರೇ, ಮಂತ್ರಿ ಅವರೇ,
ಅವರೊಬ್ಬರೇ ಅಲ್ಲ,
ಅಲ್ಲ, ಗೃಹ
ದಿನೇಶ್
ಬಹಳಷ್ಟು ಜನ
ಸಚಿವರು
ದಿನೇಶ್ ಮಂತ್ರಿ ಅವರೇ,
ಒತ್ತಾಯ ಮಾಡಿದ್ದಾರೆ, ಅವರೊಬ್ಬರೇ ಅಲ್ಲ.
ದಿನೇಶ್ ದಿನೇಶ್ ದಿನೇಶ್
ದಿನೇಶ್ ಮಂತ್ರಿ ಅವರೇ,
ನಾವು ನಿಷ್ಪಕ್ಷಪಾತವಾಗಿದ್ದೇವೆ. ನಾವು ಯಾರ ಪರನೂ ಇಲ್ಲ, ಎಡನೂ ಇಲ್ಲ, ಬಲನೂ ಇಲ್ಲ. ನಾವು
ಸಾಹೇಬ್ರೆ, ಕರೆಕ್ಟ್ ಹೇಳಿದಿರ. ಅತ್ಲಾಗಿರಬಾರ್ದು, ಇತ್ಲಾಗಿರಬಾರ್ದು, ಸತ್ಯಾಂಶದ ಪರ ಇರಬೇಕು, ಸತ್ಯದ ಪರ ಇರಬೇಕು. ಇದೇ ಕರೆಕ್ಟ್ ಆದ ಮಾತು. ಕರೆಕ್ಟ್.
ಎಲ್ರೂ ಬೇಕು ನಮ್ಗೆ.
ಪಂಡ ಬಿಡ್ತು ಒಂದು ದಿನೇಶ್ ಗುಂಡೂರಾವ್
ನಾವ್ ಯಾರ ಪರ ಮುಚ್ಚಾಕುವಂತ ಪ್ರಶ್ನೆ ಇಲ್ಲ. ಸತ್ಯಾಂಶ ಹೊರಗ್ ಬರ್ಬೇಕು ಅಷ್ಟೇ, ಅಷ್ಟೇ. ಸತ್ಯಾಂಶ ಹೊರಗ್ ಬರ್ಬೇಕು.
ನೋಡಿ, ಇದರಲ್ಲಿ
ನಾವು ಅವ್ರ ಪರ ಇವ್ರ ಪರ ಅಲ್ಲ, ನ್ಯಾಯದ ಪರ, ಸತ್ಯದ ಪರ ಅಷ್ಟೇ ನಾವು.
ಓಕೆ
ಸನ್ಮಾನ್ಯ ಅಧ್ಯಕ್ಷರೇ, ಗೃಹ ಸಚಿವರು ನಾಳೆ ಸ್ಟೇಟ್ಮೆಂಟ್ ಮಾಡ್ಲಿ, ನಾಳೆ ಕ್ವಶನ್ ಅವರ್ ಆದ್ಮೇಲೆ ಚರ್ಚೆ ಮಾಡಿದ್ರೆ ಒಳ್ಳೇದು ಅಂತ ನಾವು ಸಲಹೆ ಎಲ್ಲರೂ ಅದಕ್ಕೆ ಒಪ್ಪಿದ್ದಾರೆ.
ನೀವು ಚರ್ಚೆ ಕೇಳಿ ಕೊಡುವ ಅದು.
ಸ್ಟೇಟ್ಮೆಂಟ್ ಮಾಡೋದೇನಿಲ್ಲ ಮಾನ್ಯ ಅಧ್ಯಕ್ಷರೇ.
ನಾಳೆ ಮಾಡೋಣ, ನಾಳೆನೇ ಹೇಳಿ ಅದು, ನಾಳೆ ಚರ್ಚೆಗೆ ಅದು.
S I T S I T ವರದಿ ಬರೋವರೆಗೂ ಏನ್ ಚರ್ಚೆ ಮಾಡ್ಬೋದು?
ಅಧ್ಯಕ್ಷರೇ,
ವರದಿ ಕೊಡಿ ಸರ್.
ಅಲ್ಲ, ನಾವು ಮಧ್ಯಂತರನು ಬಂದಿಲ್ಲ.
ಎಸ್ I T ಮಧ್ಯಂತರ ವರದಿ ತಗೊಳ್ಳಿ.
ಮಧ್ಯಂತರ ವರದಿಯನ್ನು
ಒಂದು ವಾರ ಏನ್ ಮಾಡಿದ್ರಿ? ಹನ್ನೆರಡು ದಿನ ಎಷ್ಟು ಗುಂಡಿ ಆಗಿದ್ರಿ ಸರ್? ಎಷ್ಟು ಗುಂಡಿ ಆಗಿದ್ರಿ?
ಎಲ್ಲ
ಹನ್ನೆರಡು ದಿನ ಒಂದು ಮಧ್ಯಂತರ ವರದಿ
ಆಯ್ತು,
ವರದಿ ವರದಿ ಬಂದ ಮೇಲೆ ಅಧ್ಯಕ್ಷರೇ,
ಬರ್ಬೇಕಲ್ಲ. ದಿನಕ್ಕೊಬ್ಬರೊಬ್ಬರು ಒಂದೊಂದು ಬುರುಡೆ ಹಿಡ್ಕೊಂಡ್ ಬಂದ್ರೆ ಹೆಂಗಾಗುತ್ತೆ?
ನೀವು ಚರ್ಚೆ ಕೇಳಿ ಕೊಡುವ.
ಒಂದು ವಾರದ ತನಿಖೆ ಏನಾಗಿದೆ ಅನ್ನೋದನ್ನ ಹೇಳಿ, ಸ್ಟೇಟ್ಮೆಂಟ್ ಮಾಡಿ ಒಂದು ವಾರದ ಏನಾಗಿದೆ ಅಂತ.
ಅಲ್ಲ, ಗುಂಡಿ ಹಾಕಿದ್ದು ಆಗಾಗ ಬಂದು ಮಾಹಿತಿ
ಡಾಕ್ಟ್ರೆ,
ಚರ್ಚೆ ಚರ್ಚೆ ಇರ್ಲಿ.
ಕೊಟ್ಟೋಗಿದಾರಲ್ಲ ತಮ್ಮ
ನೀವು
ಡಾಕ್ಟ್ರೆ,
ಅಧಿಕಾರಿಗಳು ತಮ್ಗೆ.
ಇವತ್ತು ಇನ್ನೊಬ್ಬ ಬಂದು ಹೇಳಿಕೆ ಕೊಡ್ತಾನೆ, ನಾಳೆ ನಂದೊಂದು ಗುಂಡಿ ಇದೆ ಅಂತ ತೆಗಿತಾ ಕೂರ್ತೀರ ನೀವು?
ಆಯ್ತು, ನೀವು ಝೀರೋ ಯಾಕೆ ತಂದ್ರಿ? ಬೇರೆ ತರಬೇಕಿತ್ತು ಚರ್ಚೆ ಮಾಡ್ಲಿಕ್ಕೆ.
ಅಲ್ಲ, ಮಧ್ಯಂತರ ಮಧ್ಯಂತರ ವರದಿ ಕೊಡ್ಬೇಕಲ್ಲ, ಮಧ್ಯಂತರ ವರದಿ
ನೀವು ಕಾಲಿಂಗ್ ಅಟೆನ್ಷನ್ ಅಲ್ಲಿ ಬೇರೆ ಚರ್ಚೆ ಮಾಡ್ಬೇಕಿತ್ತಲ್ಲ.
ಡಾಕ್ಟ್ರೆ, ನಾಳೆ ಚರ್ಚೆ ಮಾಡೋಣ
ಈಗ ಶೂನ್ಯದಲ್ಲಿ ನೀವು ತಂದು ಚರ್ಚೆ ಮಾಡಿ ಅಂತ ಹೇಳಿ.
ನಾಳೆ ಚರ್ಚೆ, ನಾಳೆ ಚರ್ಚೆ ಕೊಡಿ, ನಾಳೆ ಚರ್ಚೆ
ಆಯ್ತು, ಕೇಳಿ, ನೀವು ಚರ್ಚೆ ಕೇಳಿ.
ಓಕೆ, ಆಯ್ತು, ಚರ್ಚೆ ಚರ್ಚೆಗೆ ಹೇಳಿದ್ರಿ, ಚರ್ಚೆಗೆ ಹೇಳಿದ್ರಿ.
ನೀವು ಚರ್ಚೆಗೆ ಹರೀಶ್ ಭಾಯ್ ಚರ್ಚೆ ಕೇಳಿ ನೀವು.
ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವು ನನಗೆ ಮಾತಾಡಿ.
ಹೌದು,
Eight hours S I T ಅವ್ರ ಜೊತೆ ಇರ್ತಾನೆ, ಇನ್ ಮಿಕ್ಕಿದ ಟೈಮ್ ಎಲ್ಲಿರ್ತಾನೆ ಅಂತ ಗೊತ್ತಿಲ್ಲ. ಅವ್ನು ಪ್ರತಿ ದಿವಸ ಹೊಸ ಹೊಸ ತಗೊಂಡ್ಬರ್ತಾನೆ.
ಓಕೆ
Who is directing him?
ಅಧ್ಯಕ್ಷರೇ,
ಇದು ಪ್ರಶ್ನೆ. It should not become a command performance.
Okay, ಮಾನ್ಯ ಪ್ರತಿಪಕ್ಷ ನಾಯಕರು,
S I T ಇದು should not become a command performance.
ಅಧ್ಯಕ್ಷರೇ.
ಆಮೇಲೆ ಆಮೇಲೆ ಒಂದು ವಾರ ಮುಗಿದ ನಂತರ ಅವ್ರ ಮಾನಸಿಕ ಅಸ್ವಸ್ಥ ಅಂತ
ಯಾವ ಡೈರೆಕ್ಷನ್ ಆಗ್ತಾ ಇದೆ? ನೀವು ಕಸ್ಟಡಿಲಿ ಇಟ್ಕೊಳ್ಳಿ,
ಆಯ್ತು, ಮೊದಲು ಚರ್ಚೆ
ಹೇಳಿ ಮುಗಿಸ್ಬಿಡಿ.
ಅನಾಮಿಕನ ನಿಮ್ ಜೊತೆ ಇಟ್ಕೊಳ್ಳಿ.
ಮಾಡ್ತಾರೆ ಹೋಗ್ತೇನೆ ನೀವು.
ಇಲ್ಲಿಯ ತನಕ ತೇಜೋವಧೆ ಮಾಡಿದ್ ಮುಗಿದು ಬಿಡುತ್ತೆ.
ಅವ್ನು ಯಾರಾದ್ರೂ.
ಆಯ್ತು.
ಅಪ್ಪ, ಹೌದು, ದಿನ ಒಂದು ಪಾಯಿಂಟ್ ತೋರಿಸ್ತದೆ, ಅದಕ್ಕೆ ನಿಮ್ಗೆ ಹೊಟ್ಟೆ ಉರಿತಿದೆಯಾ? ನಿಮ್ಮನೆ ಮಕ್ಕಳಿಗೆ ಏನಾದರೂ ಹಾಗಾಗಿದ್ದರೆ ನೀವು ಸುಮ್ಮನೆ ಇರ್ತಾ ಇದ್ರಾ? ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು ನಿಜ, ಅವನು ಮಾಡಿರ್ತಕ್ಕಂಥದ್ದು ನಿಜ. ಅಲ್ಲೆಲ್ಲ ತಗೊಂಡೋಗಿ ಊತಾಕಿದ್ದಾನೆ, ಅದನ್ನೇ ಹೇಳ್ತಾ ಇದ್ದಾನೆ. ಸ್ವಲ್ಪ ಟೈಮ್ ಕೊಡಿ. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಮಾತಾಡ್ತಾಯಿದ್ದೀರಲ್ಲ. ಒಂದು ಉನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರು ನೀವು, ಸಮಯ ಕೊಡಿ ಸ್ವಾಮಿ ಅವರಿಗೆ.
ಸಿಕ್ಕಿದೋ ಸಿಕ್ಕಿಲ್ಲ ಅಂತ ಆಮೇಲೆ ಎಲ್ಲ ಪ್ರೆಸ್ ಮೀಟಲ್ಲೇ ಮಧ್ಯಂತರ ರಿಪೋರ್ಟ್ ಕೊಟ್ಟು ಇನ್ನೂ ಗಲಭೆ ಎಬ್ಸಕ ಎಲ್ಲ ಪೂರ್ಣವಾದ ತನಿಖೆ ಆಗಲಿ, ಆಗ ತಗೊಂಡು ಸಮಾಧಾನದಿಂದ ಕೇಳಿಸ್ಕೊಳ್ಳಿ, ಇಲ್ಲ ನೋಡಿ ಆಮೇಲೆ ಮಾತಾಡಿ. ಯಾಕೆ ಹೇಳಿದಾರ ನಿಮಗೇನಾದರೂ ನಿಮ್ಮ ದೊಡ್ಡ ಸಾಹೇಬರು ದೊಡ್ಡ ದಣಿಗಳು ಹೇಳಿದಾರ ಈ ಥರ ಪ್ರಶ್ನೆ ಮಾಡಿ ಅಂತ? ಸುಮ್ಮನೆ ಕೂತ್ಕೊಳ್ರಿ ತನಿಖೆ ಆಗೋವರೆಗೂ.
ಆಮೇಲೆ ಅವ್ನು ಮೆಂಟಲ್ ಅಂತ ಹೇಳ್ಬಿಡ್ತೀರಿ ಅಷ್ಟೇ.
ಯಾರಾದ್ರೂ ಡೈರೆಕ್ಷನ್ ತಗೊಂಡ ಯಾವ್ದು ರೀತಿ ಯಾವ ರೀತಿ ನ್ಯಾಯ
ಆ ಚರ್ಚೆ
ಹಾ
ಆಗುತ್ತೆ?
ದಿನೇಶ್ ಅವರೇ
ಅಷ್ಟೇ. ಕೊನೆ ತನಿಖೆ ಮುಗೀತು, ಅವ್ನು ಮೆಂಟಲ್ ಇದ್ದ, ಅದಕ್ಕೆ ಏನು ಮಾಡಕ್ಕಾಗುತ್ತೆ ಅಂತ
ಸ್ವಾಮಿ, ಇದರಲ್ಲಿ ಸತ್ಯ ಏನಿದೆ?
ಚರ್ಚೆ ಮಾಡ್ತೀರಿ
ಹೇಳ್ಬಿಡ್ತೀರಿ.
ಅವ್ರು ಹೇಳುವ ಹೊಸ ಹೊಸ ವಿಚಾರಗಳ ಸತ್ಯವ ಸತ್ಯ
ನೋಡಿ, ಇದಕ್ಕೆಲ್ಲ ಚರ್ಚೆಗೆ ಅವಕಾಶ ಕೊಡುವ
ನಾವು ಧಾರ್ಮಿಕ ನಂಬಿಕೆ
ಎಲ್ಲಿವರೆಗೆ ತೆಗಿತೀರಿ ನೀವು?
ನೀವು ನಾನು ಚರ್ಚೆ ಕೇಳಿ ಅವ್ರೆ.
ಮೇಲೆ ಯಾರು ಕೂಡ ಅಪಪ್ರಚಾರಗಳು
ಎಷ್ಟು
ಓಕೆ
ಮಾಡಬಾರ್ದು.
ದಿನದಿಂದ ಮೀಡಿಯಾದಲ್ಲಿ ಇವತ್ತು ಧರ್ಮಸ್ಥಳದ ಬಗ್ಗೆ
ಅಪಪ್ರಚಾರ ಮಾಡಕ್ ಹೋಗ್ಲೂ ಇಲ್ಲ,
ಆಯ್ತು, ಅದು
ಪ್ರಚಾರ ಆಗ್ತಾ
ಯಾರು ಬೈಲೂ ಇಲ್ಲ.
ಈಗ ನೀವು ಎದ್ದು ಮಾತಾಡಿದ ಝೀರೋ
ಇದೆ,
ಯಾರು ಮಾಡ್ತಾರೆ
ಅವರಲ್ಲಿ ಯಾಕೆ
ಎಲ್ಲಿ ತಗೊಂಡೋಗಿ
ಅವ್ರಿಗೆ ಸರಿಯಾದ ಉತ್ತರ
ರೈಟಿಂಗ್ ಅಲ್ಲಿ ಕೊಡ್ಲಿಲ್ಲ?
ಮಾಡ್ಲಿಕ್ಕೆ ಹೊರಟಿದ್ದಾರೆ ಅವರು?
ಕೊಡಬೇಕು ಅಂತ ನಾವು ಮಾಡಿದೀವಿ ಅಷ್ಟೇ.
ಯಾಕೆ ಚರ್ಚೆ ಕೇಳಿ ಅಂತ ನೀವು ಕೇಳಿಕೊಡಿ, ರೈಟಿಂಗ್ ಅಲ್ಲಿ ಕೊಡ್ಲಿಲ್ಲ?
ಮಾನ್ಯ ಸಭಾಧ್ಯಕ್ಷರೇ,
ಅವರು ಝೀರೋ ಅವರಲ್ಲಿ ಪ್ರಸ್ತಾವನೆ ಮಾಡಿದಾಗ ನೀವು ಚರ್ಚೆಗೆ ನಿಂತ್ರಾಗ್ತದ?
ಮನ ಬಂದಂತೆ ಇವತ್ತು ಅವನು ಹೇಳ್ತಾ ಇದ್ದಾನೆ, ನೀವು ಅಗೀತಾ ಇದ್ದೀರಿ.
ನೀವು ರೈಟಿಂಗ್ ಅಲ್ಲಿ ಕೊಡಿ, ನೀವು ಹಿರಿಯ ಸದಸ್ಯರಿದ್ದೀರಿ, ಬರೆದು ಕೊಡಿ ಆಸಕ್ತಿ ಇದ್ರೆ.
ಹೇಗಾಗ್ತದೆ ಇದು?
ಸಭಾಧ್ಯಕ್ಷರೇ,
ಒಂದು ಅಲ್ಲಿ ಹೋಗಿ ಮಾತಾಡುದಿಲ್ಲ, ಬರೆದು ಕೊಡುದಿಲ್ಲ. ಇಲ್ಲಿ ಝೀರೋ ಪ್ರಶ್ನೆ ಮಾಡಿ ನೀವೆಲ್ಲರೂ ಕೂಡ ಎದ್ದು ಮಾತಾಡಿದ್ರೆ ಈ ಝೀರೋ ಅವರ ಚರ್ಚೆ ಏನಂತ ಇದು?
ಅಧ್ಯಕ್ಷರೇ,
ಪ್ರತಿಪಕ್ಷ ನಾಯಕರು ತಾವು ತಮ್ಮ ನಿನ್ನೆ ಆ ಸಿಕ್ಸ್ ನಾವು ಕನ್ವರ್ಟ್ ಮಾಡಿದ್ದೇವೆ, ಅದು ಕೂಡ
ಅಧ್ಯಕ್ಷರೇ,
ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡಿ ಒಂದ ಒಂದ್ ಗಂಟೆ.
ಇವತ್ತು ಕೋರ್ಟ್ ಅಲ್ಲಿ ಇದೆ. ಕೋರ್ಟ್ ಒಂದು ಬಾಧಿತ ಆಗದ ರೀತಿ ಚರ್ಚೆ ಮಾಡಿ ಅವಕಾಶ ಕೊಟ್ಟಿದ್ದೇನೆ. ಅದಕ್ಕಿಂತ ಮುಂಚೆ ಒಂದು ಚುನಾವಣಾ ಪ್ರಸ್ತಾವ ಇದೆ, ಒಂದು ಒಂದೇ ನಿಮಿಷ ಮಾಡಿ ಮುಗಿಸ್ತೇನೆ.
ಅಲ್ಲ ಅಧ್ಯಕ್ಷರೇ, ಈಗ ಗೃಹ ಸಚಿವರು ನಾಳೆ ಇದ್ರ ಬಗ್ಗೆ ಕೊಡ್ಲಿ, ಆ ಧರ್ಮಸ್ಥಳದ ಬಗ್ಗೆ.
ಮಾನ್ಯ ಸಭಾ ಅಲ್ಲ ಒಂದ್ ಸೆಕೆಂಡ್ ಆಯ್ತು, ಅದು ಗೊತ್ತಿಲ್ಲ. ಮಾನ್ಯ ಸಭಾಧ್ಯಕ್ಷರು.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕನ್ನಡ ಜನತೆಗೂ ನಮ್ಮ ದೇಶದ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು. ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ತಪ್ಪಿದ್ದರೆ ಕ್ಷಮಿಸಿ, ನಾನೇನಾದರೂ ತಪ್ಪು ಮಾತಾಡಿದರೆ, ಯಾಕಂದರೆ ನಾನೊಬ್ಬ ಹಿಂದೂ. ನೋಡಿ, ನಿಮಗೆ ಲಿಂಗ ಕಟ್ಕೊಂಡೆ ನಾನು ವೀಡಿಯೋ ಮಾಡಬೇಕಾಗಿ ಅವಶ್ಯಕತೆ ಇಲ್ಲ, ನಿಮಗೆಲ್ಲ ತೋರಿಸೋದು. ಆದರೂ ಬೇರೆ ಕ್ಯಾಸ್ಟ್ ಅನ್ಕೋಬಾರ್ದು ಅಂತೇಳಿ ನಾನು ಹೇಳ್ತಕ್ಕಂಥದ್ದು. ನಾನು ಒಬ್ಬ ಹಿಂದೂ. ನಮ್ಮ ಹಿಂದೂ ದೇವಾಲಯವನ್ನು ಹಿಂದೂ ದೇವಾಲಯವನ್ನಾಗಿ ಬಿಡಿ ಅಷ್ಟೇ ಕೇಳ್ತಾ ಇರೋದು. ನೀವು ಮುಜರಾಯಿ ಇಲಾಖೆಗೆ ಒಪ್ಪಿಸ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ. ಮುಜರಾಯಿ ಇಲಾಖೆಗೆ ಸೇರಿದ ಮೇಲೆ ಆ ದೇವಸ್ಥಾನ ದುಡ್ಡಲ್ಲಿ ಯಾರ್ಯಾರಿಗೆ ಅನುಕೂಲ ಆಗುತ್ತೋ ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಇಡೀ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಯಾವುದೇ ದೇವಸ್ಥಾನ ಮುಜರಾಯಿ ಇಲಾಖೆ ಹೋಗಿಲ್ವಾ? ದೇವ್ Darmasthala ದ ಮಂಜುನಾಥ ಸ್ವಾಮಿ ದೇವಸ್ಥಾನ ಒಂದನ್ನ ಹೋಗ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ಅದೇನಾಗುತ್ತೋ ಏನು ಬಿಡುತ್ತೋ. ಕೆಲವೊಬ್ಬರು ಹಿಂದೂ ದೇವಸ್ಥಾನವನ್ನು ಅದರಲ್ಲಿ ಬರ್ತಕ್ಕಂಥ ಲಾಭವನ್ನು ಅನ್ಯ ಧರ್ಮೀಯರಿಗೆ ಬಳಸ್ತಾರೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನನಗೆ ಜಾಸ್ತಿ ಗೊತ್ತಿಲ್ಲ, ತಿಳಿದಂಥ ಬುದ್ಧಿವಂತರಿಗೆ ಗೊತ್ತಾಗಲಿ. ನನಗೇನು ಅದು ಹಿಂದೂ ದೇವಾಲಯ ಅಂತ ವೀರೇಂದ್ರ ಹೆಗ್ಗಡೆ ಅವರು ಘೋಷಣೆ ಮಾಡಬೇಕು. ಸರ್ಕಾರಕ್ಕೆ ಒಪ್ಸೋದು ಬಿಡೋದು ನನಗೆ ಗೊತ್ತಿಲ್ಲ, ಅದು ನಾಲ್ಕು ಜನಕ್ಕೆ ಬಿಟ್ಟಿರೋದು, ಅದೇನನ್ನ ಆಗೋಗಲಿ, ಅದಕ್ಕೆ ನಮಗೆ ಸಂಬಂಧವೂ ಇಲ್ಲ. ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ಈಗ ಅಪವಾದ ಬಂದಿದೆಯಲ್ವಾ, ಅದನ್ನು ಮುಕ್ತ ಮಾಡಬೇಕು. ಎಸ್ ಐ ಟಿ ತಂಡದವರು ಏನೇ ಒಂದು ಕಪ್ಪು ಚುಕ್ಕೆ ಬರದಂಗೆ ಮುಕ್ತ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ.
ನೋಡಿ, ನಾವು ಹಿಂದೂಗಳೇ, ಆದರೆ ಹಿಂದೂ ದೇವಸ್ಥಾನವನ್ನು ಹಿಂದೂ ದೇವಸ್ಥಾನವೆಂದು ಪ್ರೂವ್ ಮಾಡೋಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಎಲ್ಲ ಕರ್ನಾಟಕ ಜನತೆ, ನಮ್ಮ ದೇಶದ ಜನತೆ ಎಲ್ಲ ಸೇರ್ಕೊಂಡು ಅದು ಆ ಜಾಗ, ದೇವಸ್ಥಾನದ ಜಾಗ ಇದೆಯಲ್ಲ, ಅದು ದೇವರ ಹೆಸರಿಗೆ ಹೋಗಬೇಕು. ಸರ್ಕಾರಕ್ಕೆ ಒಪ್ಸೋದು ಬಿಡೋದು ನಮ್ಮ ಕೈಯಲ್ಲಿ ಏನೂ ಇಲ್ಲ. ಅವ್ರು ಏನನ್ನ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನಾವು ಹೆಚ್ಚಿಗೆ ಮಾತಾಡೋದೇ ಇಲ್ಲ. ನಮ್ಮ ಶ್ರದ್ಧಾ ಕೇಂದ್ರಕ್ಕೆ ಧಕ್ಕೆ ಆಗಬಾರ್ದು ಅಷ್ಟೇ. ಅಲ್ಲಿ ಆಗಿರ್ತಕ್ಕಂಥದ್ದು ನಿಜ ಇದೆಯಾ ಇಲ್ವಾ, ಯಾವುದಾಗಲಿ ಹೊರಗೆ ಬರಲಿ ಅಷ್ಟೇ. ಇಷ್ಟು ಮಾತ್ರ ನಮ್ಮ ಕಳಕಳಿ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕನ್ನಡ ಜನತೆಗೂ, ನಮ್ಮ ದೇಶದ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ. ವಂದನೆಗಳು.